ಹಾಯ್ ನನ್ನ ಪ್ರೀತಿಯ ಗೆಳೆಯರೇ, ಇವತ್ತು ನಾನು ವ್ಯಾಪಾರ ಹಾವೇರಿಗೆ ಏನಿಲ್ಲಾರ್ದಕ್ಕೆ ಇಲ್ಲಿ ಬಾಜು ದೇಗೇರಿ ಐತಿ, ದೇಗೇರಿಗೆ ಹೋಗಿ ನೋಡೋಣ, ವ್ಯಾಪಾರ ಮಾಡ್ಕೊಂಬರೋಣ ಅಂತೇಳಿ ಹೊಂಟಾನಿ. ಬರ್ರಿ ದೇಗೇರಿ ಹೋಗೋಣ, DC office ನೋಡೋಣ ಹಂಗ. ಇವತ್ತು ಏನು ದುಡಿಮೆ ಇಲ್ಲಾರ್ದಕ್ಕೆ ದೇಗೇರಿ ಕಡೆಗೆ ಹೊಂಟಾನಿ. ದೇಗೇರಿಯಾಗಿರ ಏನ್ರ ಮುಡ್ಕ ಗಿಡ್ಕ ರೊಟ್ಟ ಗಿಟ್ಟ ಸಿಗ್ತಾವನ ಅಂತೇಳಿ ಇಲ್ಲಿ ಪೆಟ್ರೋಲ್ ಬಂಕ್ ಹತ್ರ ಬಂದೆ. ಅಲ್ಲಿಂದ ಮತ್ತೆ ಹಿಂಗೆ ನೋಡ್ಕೊಂಡು ಹೊಂಟಿದ್ದೆ. ಇಲ್ಲೆಲ್ಲ ಹೊಲ ತೆಗೆದು ತೆಗೆದು ಸೈಟ್ ಮಾಡಿಬಿಟ್ರೆ, ಇಲ್ಲೆಲ್ಲ ಹೊಲ ಹೋಗಿ ಎಲ್ಲ ಸೈಟ್ ಹಾಕೊಂಡ್ಬಿಟ್ಟವು. ಈ ಸೈಡ್ DC office ಬಾಜುನ. ನಾನು ವ್ಯಾಪಾರ ಏನಿಲ್ಲ ಇವತ್ತು ಹಾವೇರಿಯಾಗ ಅಂತೇಳಿ ಇಲ್ಲಿ ಬಾಜು ದೇಗೇರಿಗೆ ಹೊಂಟನಿ. ಇಲ್ಲಿನೂ ಸೈಟ್, ಎಲ್ಲಿ ನೋಡಿದ್ರೆ ಅಲ್ಲಿ ಸೈಟ ಕಾಣಕಂತವ, ಬರೀ ಸೈಟ, ಬರೀ ಎಲ್ಲಿ ನೋಡಿದ್ರೆ ಅಲ್ಲಿ ಸೈಟ್, ಎಲ್ಲರೂ ನೋಡಿ ಬರೀ ಸೈಟ್. ಇಲ್ಲಿ DC office ರೋಡ್ನ್ಯಾಗ ಪೂರ್ತಿ. ಎಲ್ಲ ಎಲ್ಲ ಹೊಲ ತೆಗಿಯೋದು, ಸೈಟ್ ಮಾಡೋದು, ಬರೀ ಸೈಟ್. ಇಲ್ಲಿ ಏನೈತಿ? ಓ, ರೈತರ ಸಂಘ, ರೈತರು ಏನೋ ಸ್ಟ್ರೈಕ್ ಮಾಡ್ಯಾರ ಇಲ್ಲಿ. ಇಲ್ಲ, ಈ ಕಡೆ ಹೊಂಟೇನ್ರಿ. ಏನ್ ಬಾಡಿಗೆ ಹೊಂಟಿ ಏನಪ್ಪ ಅಂತ ಹೇಳಿದ್ರೆ ಒಂಥರ ಇಲ್ಲ. ಇಲ್ಲಿ ನೋಡಿದ್ರೆ ಏನೋ DC ಆಫೀಸಿಂದ ಬಾಜುಕನ ಏನೋ ಮಾಡ್ಯಾರ. ರೈತರ ಸಂಘ ಇದು, ರೈತರದ್ದು ಏನೋ ಸ್ಟ್ರೈಕ್ ಮಾಡ್ರಿ ಇಲ್ಲಿ. ಒಳಗೆ DC office ಒಳಗೆ ಹೊಂಟಾನಿ. ನಮ್ಮ DC office ಎಲ್ಲ ತೋರ್ಸ್ಕೊಂಡ್ ಬರ್ತಾನೆ. ನಮ್ಮ ಹುಂಗಾರ್ಸ್ ಮಾಮ ಕುತ್ಕೊಂಡಾರ ಅಲ್ಲೇ. ನಮ್ಮ DC ಆಫೀಸಿಗೆ ಬಂದೆ. ಇವ್ರ ನಮ್ಮ GH Patel ಅವರು, ನಮ್ಮ ಹಾವೇರಿ ಜಿಲ್ಲಾ ಮಾಡಿದ್ದ ಇವರು. ಇವರ ಸರ್ GH Patel ಅಂತಂದು ಇವ್ರಿಂತರ್ನ ನಮ್ಮ ಹಾವೇರಿ ಜಿಲ್ಲಾ ಆಗಿದ್ದ ಸುಮಾರು ಒಂದು 20-25 ವರ್ಷ ಆತ ಹಾವೇರಿ ಜಿಲ್ಲಾ ಆಗಿ. DC office, DC office ಒಳಗಡೆ ಐತಿ ಇವ್ರದ್ದು ಸರ್ಕಲ್. ಗಾಡಿ ಇಲ್ಲಿ ನಿಲ್ಸ್ಬಂದನ, ನನ್ನ ಆಟೋನ ಇಲ್ಲಿ ನಿಲ್ಸ್ಬಂದನಿ. DC office. ಹಾವೇರಿಂತ್ರ 6 kilometre ಐತಿ ನಮ್ಮ DC office. DC office ಇದೆ, ಹಾವೇರಿ ಅಂತ 6 ಕಿಲೋಮೀಟ್ರ್ ಐತಿ.
ದೇಗೇರಿಗೆ ಹೋಗಿದ್ದೆ. ದೇಗೇರಿಯಾಗ ಇಷ್ಟು ರಟ್ಟು ಮೂಡ್ಕ ಸಿಕ್ಕು. ಅಲ್ಲಿಂತ್ರ ಬಂದು ಇಲ್ಲಿ DC ಆಫೀಸಿಗೆ ಬಂದೆ. ಇಲ್ಲಿ ನಮ್ಮ ಫ್ರೆಂಡ್, ನನ್ನ ಕ್ಲಾಸ್ಮೇಟ್ ಒಬ್ರು ವಿಠಲ್ ಅಂತಂದು.
ನಿಮ್ ದೋಸ್ತ, ಆರಾಮದೆಯಾ?
ಹ್ಞೂನಪ್ಪ, ಆರಾಮದನಿ. ಇಲ್ಲೇ DC ಆಫೀಸ್ನಾಗ ನೌಕರಿ ಮಾಡ್ತಾರ. ನನಗೆ ಕರೆದ್ರು ಅವರು. ಹಂಗೆ ಬಂದು ಇವ್ರು ಮಾತಾಡ್ಸೋದನ್ನ ಅಂತ ಬಂದ್ವಿ. ನಮ್ಮದು ಕ್ಲಾಸ್ಮೇಟ್ ವಿಠಲ್ ಅಂತ.
ಏನ್ ಹಂಗ್ ನೋಡ್ತೀಯಾ? ಅವ್ನ್ ನನ್ ಕ್ಲಾಸ್
ಇಲ್ಲೇ ಚಾ ಕುಡಿದು ಬರಂಬ ಅಂತೇಳಿ ಕರೆ. ಇಲ್ಲ, ಇನ್ನೂ
ಅವ್ನ್ ಫೇಲ್ ಆಗಿ ಫೇಲ್ ಆಗಿ ಹಂಗೇ ಅವನೇ. ನಾನ್ ಪಾಸ್ ಆಗ್ಬಿಟ್ಟು ಬೆಳೆದ್ಬಿಟ್ಟಿವ್ನಲ್ಲ.
ಆಫೀಸ್ನಾಗ ಇನ್ನೂ ಕೆಲಸ ಐತಂತ.
ತಗದ್ ಕೊಟ್ಟೆ ಅಂದ್ರೆ ಪಂಗಡಿಸ್ಕೊಂಡ್ಬಿಡ್ಬೇಕು.
ಬರ್ತಾನಪ್ಪ.
ಯಾರು?
ಹ್ಞೂನಪ್ಪ. ದೇಗೇರಿ ಹೋಗಿದ್ದೆ, ಮಾಲ್ ಸಿಕ್ತೆ. ಅಲ್ಲಿಂದ ಬರಾಕ್ ಬಂದಿದ್ದೆ DC ಆಫೀಸಿಗೆ. ನಮ್ಮ ದೋಸ್ತ ಅದನ, ನಮ್ಮ ಕ್ಲಾಸ್ಮೇಟ್ ವಿಠಲ್ ಅಂತಂದು ಹೋಗಿದ್ದೆ. ಅವ್ನ ನೌಕರಿ ಇಲ್ಲೇ ಮಾಡ್ತಾನ. ಹೋಗಿ ಭೇಟಿ ಆದೆ. ಫ್ರೆಂಡ್ಶಿಪ್ ಭಾಳ ಓಲ್ಡ್ ಫ್ರೆಂಡ್ಶಿಪ್ ನಮ್ದು. ಆಮೇಲೆ ನಮ್ಮ ದೋಸ್ತ ಇನ್ನೊಬ್ಬ ರಫೀಕ್ ಅಂತ ಅದನ, ಅಲ್ಲೇ ಒಳಗಿದ್ದವ, ಭಾಳ ಬ್ಯುಸಿ ಅದನೆ ಅಂದ. ಹಂಗಾಗಿ ಅವನು ವಿಠಲ್ ಸಿಕ್ಕ. ಚಹಾ ಕುಡಿ ಅಂತ ಕರೆದು ನಾನು, ಚಹಾ ಕುಡಿಯಂಬ ಅಂತೇಳಿ, ಇಲ್ಲಪ್ಪ ಇನ್ನೂ ಟೈಮ್ ಐತಿ ಅಂದ. ಹಂಗಾಗಿ ನಾನು ಬರ್ತಂತವಪ್ಪ ಹಾವೇರಿಗೆ ಹೋಗ್ಕೊಂಡು, ನನಗೂ ಹೊತ್ತಾಗೈತೆ ಅಂತೇಳಿ ಅಲ್ಲಿಂದ ಬಂದು ನಾನು DC office ಅಂದ್ರೆ ಹೊಂಟಾನಿ. ಈಗ ಇಲ್ಲಿ ದೇಗಿರಿ ಯಲ್ಲಾಪುರದ ಹತ್ರ ಅದನಿ. ಹಾವೇರಿಗೆ ಹೋಗ್ತೀಗ. ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲ ಪ್ಲಾಟ್ ಹಾಕೊಂಡ್ಬಿಟ್ಟವು ಇಲ್ಲೆಲ್ಲ. ಎಲ್ಲ ಹೊಲ ಹೋಗಿ ಪ್ಲಾಟ್. ಇಲ್ಲಿ ಅಂತೂ ಇದೆ, ಇಲ್ಲಿನ ಪ್ಲಾಟ ಪ್ಲಾಟ್ ಪೂರ್ತಿ ಜಾಗ. ಅಲ್ಲೊಂದು ಮನೆ, ಅಲ್ಲೊಂದು ಮನೆ, ಅಲ್ಲಿರೋದು ಹಾಸ್ಟೆಲ್.